ಹಿಂಗೆ ಕೆಲ್ಸ್ತಾನೆ, ಹಿಂಗೆ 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 ಮಾಡ್ತಾನೆ. ಹೋಯ್ತಾ ಹೋಯ್ತಾ ಹಿಂದಕ್ಕೆ ಹೋಯ್ತಾನೆ, ಹಿಂದಕ್ಕೆ ನೆಲದ ಮೇಲೆ ಹೋಯ್ತಾನೆ, ಹೋಯ್ತಾ ಹೋಯ್ತಾ.
ಬಾ ಮುಂದೆ ಬಾ, ಬಾ ಬಾ ಬಾರೋ. ಬಾ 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 ಬಾ.
L E D leg. L E G leg.
ತೊಟ್ಲಲ್ಲೂ ಈಜಾಡ್ತಾನೆ, ನೆಲದ ಮೇಲೂ ಈಜಾಡ್ತಾನೆ. ಹೋಗು ಮನೆ ಮುಂದೆ ಹೋಗು, ಮುಂದೆ ಹೋಗು. ಹಾಂ, ನಾನು ಕಾಲು ಕೊಡ್ತೀನಿ ಹೋಗಿ ಹಿಂಗೆ. ಹಾಂ ಹೋಗು. ಹಾಂ ಹಾಂ, ಹಿಂಗೆ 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 ಮುಂದಕ್ಕೆ ಹೋಗೋದು, ಹಿಂಗೇನೋ ಮುಂದಕ್ಕೆ ಹೋಗೋದು, ಹಿಂಗೆ ಹೋಗೋದು ಮುಂದಕ್ಕೆ. ಹಾಂ, ಓ ಓ ಓ. ಹಾಂ, ಇಲ್ಲ, ಕೈ ಬಿಗೆ ಕೊಟ್ಟಿರ್ತಾನೆ, ನಿಧಾನಕ್ಕೆ ಹೋಗಿ ಕೆಳಗಡೆ ಇಳಿಸ್ತಾನೆ ಹೊಟ್ಟೆನ. ನೋಡಿ ನೋಡಿ ನಮ್ಮ ಮಗಿನ ಕತೆ ನೋಡಿ. ಹಾಂ,
ಸಣ್ಣವ ಅವಲ್ಲ ಅಲ್ಲಿ.
ದರ್ಶು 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 ದರ್ಶು.
ತಮ್ಮ.
ಬುಕ್ಸ್ ಬೇಡ ಇವು.
ಅದೇ ಅವತ್ತ ಹೋದೆ, ಇರ್ಲಿಲ್ಲ ಅಂತ ಬಂದೆ.
ಬ್ರುಮ್ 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 ಬ್ರುಮ್.
ಅದಂಗೆ ಮುಚ್ಚಿಕ್ಕು ಅಲ್ಲ ಕುಡ್ಸುರಾಯ್ತು.
ದರ್ಶು ಬ್ರುಮ್ ಬ್ರುಮ್.
ಹಂಗೆ ಮಾಡಕ್ಕು.
ತೊಟ್ಟದೆ ಕುಡಿಸ್ಬೇಕು.
ದರ್ಶು ಸಾಕಾಗೈತೆ ಬಿಡೋದಕ್ಕೆ. ಅದು ಕುಡಿತಾನ ಅವಲೇ ಒಂದು ಸ್ವಲ್ಪ ತಾವನೇ ಕುಡ್ಕೊಂಡ. ಅಕ್ಕ ಬರ್ಕೊಂತಾಳೆ ತಗ, ನಾ ಇಬ್ರು ಆಟ ಆಡೋಣ. ಅಕ್ಕ ಹೋಮ್ವರ್ಕ್ ಬರೆಯೋಕ್ಕೂ ನಾನು ನೀನು ಆಟ ಆಡೋಕ್ಕೂ. ನನ್ನ ಮಗನ ಚಡ್ಡಿ ಮೇಲುವೆ ಇಲ್ಲಿ ಇಲ್ಲ ಅಪ್ಪ ಅಪ್ಪಾಜಿ ಇರೋ. I love you ma'am. ಚಡ್ಡಿನೂ ಕೂಡ ನನ್ನ ಮಗಂದು ಪಿಟಾಣಿ ಚಡ್ಡಿ. I love you mom.
ಗಾಡಿ ಅಪ್ಪ ಇದು ಏನು ಕೊಟ್ಟರಲ್ಲ?
ಅದು I love you mom, I love you ಅಮ್ಮ ಅಂತ. ನೀನು ಮಗಿನ ಸಂದಿಗೆ ಹೋಗ್ಬೇಡ, ಹಿಂದೆ ಕೂತು. ದರ್ಶು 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 ದರ್ಶು, ಅವನ ಮಗ ಕಿರಿಕ್ ಮಾಡ್ತಾನೆ ಅವನು. ಲೇ ದರ್ಶು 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 ದರ್ಶು, ಕಿರಿಕ ನೀನು?
ಅಪ್ಪ ಫೈವ್ ಐತಿ ಬುಕ್ಸು.
ಹ್ಞೂ ಏನಮ್ಮ?
ಫೈವ್
ಫೈವ್ ಬುಕ್ಸ್ ಇಲ್ಲ, ಓನ್ಲಿ ಫೋರ್ ಬುಕ್ಸು.
ಎರಡು ಬೇಕಾರ?
ಹಾಂ, ಕೌಂಟ್ ಮಾಡು.
ಒನ್
ಕನ್ನಡ, ನಂಬರ್ಸು, ಹಾಂ, English,
English ಎಲ್ಲ ಏಳ್ಸಿದೆ ಏನು?
English A B C D ಅನ್ಬಾರ್ದು, ಇಂಗ್ಲೀಷು. ಹಾಂ, ಎಷ್ಟಾಯಿತು
ಫೋರ್ ಫೋರು
ಎಷ್ಟಾಯಿತು? ನಾನು ಎಷ್ಟು ಹೇಳಿದೆ? ನಾನು ಎಷ್ಟು ಹೇಳಿದೆ?
ಒನ್
ನಾನು ಎಷ್ಟವೆ ಅಂತ ಹೇಳಿದೆ?
ಮೂರು
ನಾನು ಎಷ್ಟು ಬುಕ್ ಅವೆ ಅಂತ ಹೇಳಿದೆ?
ಫೋರು
ನೀನು ಎಷ್ಟು ಬುಕ್ ಅವೆ ಅಂತ ಹೇಳಿದೆ?
ಫೈವ್ ಬುಕ್ ಅಂತ.
ಎಷ್ಟವೀಗ?
One two three four.
ಯಾರು ಯಾರು ಕರೆಕ್ಟು? ನಾನೇ ಕರೆಕ್ಟ್ ತಾನೇ? ಮತ್ತೆ ಈಗಲಾದ್ರು ಒಪ್ಕೋತೀಯಾ ನೀನು ದಡ್ಡ ಅಂತ?
ಹೋಗ್ಬರ್ತೇನೆ.
ಹಾಂ, ಒಪ್ಕೋಬೇಕು. ಹೆಂಗೆ ಹೇಳು? ಒಂದೂರಲ್ಲಿ ಇಬ್ಬರು ಫ್ರೆಂಡ್ಸ್ ಇರ್ತಾರಂತೆ. ಆ ಕತೆ ಗೊತ್ತು ತಾನೆ ನಿನಗೆ? ಆಯಿತಾ? ಹ್ಞೂ. ದರ್ಶು ದರ್ಶು, ನಿಂಗೂ ಗೊತ್ತಾ ಕತೆ? ನೀನು ಕೆಳಗೆ ಜರಿಕೊಂಡು ಎಲ್ಲಿ ಬಂದಿದ್ಯಾ? ನೀನು ಎಲ್ಲಿಗೆ ಬಂದಿದ್ಯಾ? ಹಾಂ, ಹೂ, ಏನದು? ಪ್ಲೇಟಾ? ಗಾಳಿ ಬೀಸಕ್ಕ? ಗಾಳಿ ಬೀಸೋ ಪ್ಲೇಟಾ? ಟ್ಯಾನ್ ಟಡಾ ಟ್ಯಾನ್ ಟಡಾ ಅಯ್ಯ
ಏಮಂತ ನಂಬರ್ ಆಯ್ತಾ?
ಟ್ಯಾನ್ ಟಡಾ. ಹ್ಞೂ,
ಅಪ್ಪ
ಅಯ್ಯ ತತ್ತರ ತಗೋ, ಎಲ್ಲೂ ಹೋಗಲ್ಲ.
ಅಪ್ಪ ಇಲ್ಲಿ ನೋಡು, ಇಲ್ಲಿ ನೋಡಪ್ಪ, ಇಲ್ಲಿ ಯು ಟಿ
ಮಧ್ಯಾಹ್ನ ಫುಲ್ ಫ್ರೀ ಇದ್ದ.
ಹ್ಞೂ ಹಾಂ ಹೌದು
ಟುಮಾರೋ, ನಾಳೆ ಬರಿಬೇಕದ್ ನಾ ಯು ಟಿನ.
ಹೌದು ಹೌದು, ಡ್ಯೂಟಿ ಇರುತ್ತೆ. Hundred and one hundred and two ಎಲ್ಲ ಬರ್ತವೆ.
ಈ ತರ ಇಲ್ಲಿ ಹನ್ನೆರಡು ಒನ್ ಹನ್ನೆರಡು ಟು ಈ ಥರ ಎಲ್ಲ ಬರ್ಸ್ತಾರೆ.
ಯಾಕೋ ನೋಡಿ ಇವನು ಪಲ್ಟಿ ಹೊಡ್ಕೊಂಬಿಟ್ಟ.
ಆಮೇಲೆ ಈ ಥರ ಎಲ್ಲ ಬರ್ಸ್ಬಿಟ್ಟು ಏನ್ ಮಾಡ್ತಾರೆ ಗೊತ್ತಾ?
ಹ್ಞೂ ಹ್ಞೂ
ಯು ಟಿ ಬರ್ಸ್ತಾರೆ. ಆಮೇಲೆ ಫಸ್ಟ್
ಹ್ಞೂ
A B C D first diary ಬರ್ಸ್ತಾರೆ.
Okay.
ಡೈರಿನ ಫಸ್ಟ್ ಒಂದು ಸಣ್ಣ ಬಾಕ್ಸ್ ಇರುತ್ತೆ, ಅದ್ರೊಳಗಡೆ ಒನ್ ಬರ್ಬಿಟ್ಟು ಫುಲ್ ಸ್ಟಾಪ್ ಬಿಡ್ಬೇಕು.
ಹ್ಞೂ ಹ್ಞೂ
ಆಮೇಲೆ ಸಿ ಸ್ಮಾಲ್
ಹ್ಞೂ ನೋಡಿ ಇವನು ಮುಂದಕ್ಕೆ ಬಾರಪ್ಪ ತಗೊಂಡವ್ರೆ, ಇವನು ಹಿಂದಕ್ಕೆ ಹೋಯ್ತಾನೆ ಎಲ್ಲ.
ಯಪ್ಪ
ನೋಡಿ ನೋಡಿ ಹಿಂದಕ್ಕೆ ಹೋಯ್ತಾನೆ. ಎಲ್ಲ ಮಕ್ಕಳು ಮುಂದಕ್ಕೆ ಬಂದರೆ ಹಿಂದಕ್ಕೆ ಹೋಯ್ತಾನೆ.
ಲೇ ಯಾಕೋ ಹೆಂಗ ಕೊಡ್ತೀಯ?
ಹ್ಞೂ ಸರಿಯಪ್ಪ, ಈಗ ನೀನು ಬರೀ ಹೋಮ್ವರ್ಕ್.
ಡೈರಿ ಬರ್ದಾದ್ಮೇಲೆ ಎ ಬಿ ಸಿ ಡಿ ಬರ್ಸ್ತಾರೆ.
ಹ್ಞೂ
ಹ್ಮ್ ಎ ಬಿ ಸಿ ಡಿ ಬರ್ಸಾದ್ಮೇಲೆ ಇದನ್ನ ಬರ್ಸ್ತಾರೆ.
ಹ್ಞೂ ಹ್ಞೂ
ಯುಟಿನ ಮುಗಿಸ್ಕೊಂಡು ಬರ್ಸ್ತಾರೆ. ಲೇ
ನೋಡು ನೋಡ ನೋಡು, ಅವ್ನು ಎಲ್ಲಿ ತಿರ್ಕತ್ತಾನೆ ನೋಡ ನೋಡ ನೀರು ನೋಡ ನೀರು.
ಅಪ್ಪ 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 ಇದ್ರ ವಿಡಿಯೋ ಮಾಡ ಅಪ್ಪ ಇದ್ರ ಅಪ್ಪ
ಹಾಂ ನೋಡ ನೀರು, ಅವ್ನು ಏನು ಮಾಡ್ತಾವನೆ. ಏನಪ್ಪ ಅದು, ಏನಿಲ್ಲ ಅದು ವಿಡಿಯೋ?
ಸ್ಟಾರ್ ಮತ್ತೆ ಎಕ್ಸಲೆಂಟ್ ಅಂತ ಹಾಕೋರು ಅಲ್ಲ ಕಣಪ್ಪ.
ಹ್ಞೂ ಹ್ಞೂ
ಇವತ್ತೇ ಮ್ಯಾಮ್ ನನಗೆ ಜೀವಿತ ಎಕ್ಸಲೆಂಟ್ ಅಂತ ಹಾಕೋರಲ್ಲ ನೋಡಿ ಫ್ರೆಂಡ್ಸ್.
ಹ್ಞೂ
ಇವತ್ತು ನಮ್ಮ ಮ್ಯಾಮ್ ಸ್ಟಾರ್ ಹಾಕ್ಬಿಟ್ಟು ಎಕ್ಸಲೆಂಟ್ ಅಂತ ಹಾಕಿದ್ದಾರೆ ಎಲ್ಲ.
ಏ ಎಕ್ಸಲೆಂಟ್ ತುಂಬ ಹಾಕೋರೆ ಕಣ. ನೋಡಿ ಇಲ್ಲಿ ಗುಡ್ಡ ಹಾಕೋರೆ, ಇಲ್ಲಿ ಗುಡ್ಡ ಹಾಕೋರೆ, ಇಲ್ಲಿ ಗುಡ್ಡ ಹಾಕೋರೆ, ಇಲ್ಲಿ ಗುಡ್ಡ ಹಾಕೋರೆ.
ಹಾಂ ಗುಡ್ಡು ಹಾಂ ಹಾಂ
ಬೇರೆದ್ರಲ್ಲೆಲ್ಲ ಎಕ್ಸಲೆಂಟ್ ಸುಮಾರು ಹಾಕಿದ್ದಾರೆ ಚೆನ್ನಾಗಿ. ಇದು ವೆರಿ ಗುಡ್ ಹಾಕಿದ್ದಾರೆ.
ಎಲ್ಲ
ಇದು ಇಡ್ಡು very good, good good
ಎಕ್ಸಲೆಂಟ್ ಅಲ್ಲಿ excellent ಅಲ್ಲಿ ಯಪ್ಪ ಬೇಡ ಕಣೋ.
good. ಇದು ಸ್ಟಾರು ವೆರಿ ಗುಡ್ಡು, ಇದು ವೆರಿ ಗುಡ್ಡು.
ಸ್ಟಾರು
ಇದು ಬೇರೆದ್ರಲ್ಲೆಲ್ಲ ಹಾಕೋರು ಸುಮಾರು ಹಾಕಿದ್ದಾರೆ.
ಇದು ಮಾಡಲ್ಲ.